ನೆಚ್ಚದಿರು ಸಂಸಾರ ಸುಖ ಇಲ್ಲವೇ ಕಾಯ, ನೆಚ್ಚದಿರು ಸಂಸಾರ ಸುಖವಿಲ್ಲವೇ ಕಾಯ. ಅಚ್ಚುತ ನಾಮವನು ನೆನೆ ನೆನೆದು ಸುಖಿಯಾಗು, ಅಚ್ಚುತ ನಾಮವನು ನೆನೆ ನೆನೆದು ಸುಖಿಯಾಗು, ಅಚ್ಚುತ ನಾಮವನು ನೆನೆ ನೆನೆದು ಸುಖಿಯಾಗು. ನೆಚ್ಚದಿರು ಸಂಸಾರ ನೆಲೆಯಿಲ್ಲವೇ ಕಾಯ, ನೆಚ್ಚದಿರು ಸಂಸಾರ ನೆಲೆಯಿಲ್ಲವೇ ಕಾಯ. ಗಳಸದಿರು ಸೀಮೆಯನು, ಗಳಸದಿರು ದ್ರವ್ಯವನು, ಗಳಸದಿರು ನೀ ದುರಿತ ರಾಶಿಗಳನ್ನು. ನಳನಿ ಬನ ದಿವ್ಯ ನಾಮವನು ನೆನೆ ನೆನೆದು, ನಳನಿ ಬನ ದಿವ್ಯ ನಾಮವನು ನೆನೆ ನೆನೆದು, ಪರಮ ಪದವಿ ಪಡಿಯೇ ಮನವೇ. ನೆಚ್ಚದಿರು ಸಂಸಾರ ನೆಲೆಯಿಲ್ಲವೇ ಕಾಯ, ನೆಚ್ಚದಿರು ಸಂಸಾರ ನೆಲೆಯಿಲ್ಲವೇ ಕಾಯ. ಅಚ್ಚುತ ನಾಮವನು ನೆನೆ ನೆನೆದು ಸುಖಿಯಾಗು, ಅಚ್ಚುತ ನಾಮವನು ನೆನೆ ನೆನೆದು ಸುಖಿಯಾಗು, ಅಚ್ಚುತ ನಾಮವನು ನೆನೆ ನೆನೆದು ಸುಖಿಯಾಗು, ಅಚ್ಚುತ ನಾಮವನು ನೆನೆ ನೆನೆದು ಸುಖಿಯಾಗು. ನೆಚ್ಚದಿರು ಸಂಸಾರ ನೆಲೆಯಿಲ್ಲವೇ ಕಾಯ, ನೆಲೆಯಿಲ್ಲವೇ ಕಾಯ. ನೋಡದಿರು ಪರಸತಿಯ, ಕೂಡದಿರು ದುರ್ಜನರ, ಮಾತುಗಳಾಡಿದರು ಗರ್ಭದಿಂದ. ಬೇಡದಿರು ಕೈವಾಡಿ ಹೀನ ಮಾನವನು, ಬೇಡದಿರು ಕೈವಾಡಿ ಹೀನ ಮಾನವನು, ದಾಡದಿರು ಮಾತುಗಳ ದೈವಗಳನ್ನು, ದಾಡದಿರು ಮಾತುಗಳ ದೈವಗಳನ್ನು. ನೆಚ್ಚದಿರು ಆ ನೆಚ್ಚದಿರು ಸಂಸಾರ ನೆಲೆಯಿಲ್ಲವೇ ಕಾಯ, ನೆಚ್ಚದಿರು ಸಂಸಾರ ನೆಲೆಯಿಲ್ಲವೇ ಕಾಯ. ಅಚ್ಚುತ ನಾಮವನು ನೆನೆ ನೆನೆದು ಸುಖಿಯಾಗು, ಅಚ್ಚುತ ನಾಮವನು ನೆನೆ ನೆನೆದು ಸುಖಿಯಾಗು, ಅಚ್ಚುತ ನಾಮವನು ನೆನೆ ನೆನೆದು ಸುಖಿಯಾಗು. ನೆಚ್ಚದಿರು ಸಂಸಾರ ನೆಲೆಯಿಲ್ಲವೇ ಕಾಯ, ನೆಚ್ಚದಿರು ಸಂಸಾರ ನೆಲೆಯಿಲ್ಲವೇ ಕಾಯ. ನಾನಾ ಜನ್ಮದಿ ಬಂದ ನಾಟಕದ ಗೊಂಬೆ ಇದು, ಮಾನಕ್ಕೆ ಮೆಚ್ಚಿ ನೀ ಮರುಳಾಗದೆ. ಜಾಣತನದಿಂದ ಕಾಗಿನೆಲಿ ಆದಿಕೇಶವನ, ಜಾಣತನದಿಂದ ಕಾಗಿನೆಲಿ ಆದಿಕೇಶವನ ನೆನೆ ನೆನೆದು ಸುಖಿಯಾಗು ಏ ಮನವೇ. ನೆಚ್ಚದಿರು ಸಂಸಾರ ನೆಲೆಯಿಲ್ಲವೇ ಕಾಯ, ನೆಚ್ಚದಿರು ಸಂಸಾರ ನೆಲೆಯಿಲ್ಲವೇ ಕಾಯ, ನೆಲೆಯಿಲ್ಲವೇ ಕಾಯ, ನೆಲೆಯಿಲ್ಲವೇ ಕಾಯ.